ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸೂಕ್ಷ್ಮ ಶರೀರಯಾನ ಆಸ್ಟ್ರಲ್ ಟ್ರಾವೆಲ್ ಯಾವಾಗ ಮಾಡ್ಬೋದು? ಸಾಕಷ್ಟು ಜನರ ಕಮೆಂಟ್ ಇರುತ್ತೆ, ಸಾಕಷ್ಟು ಜನರ ಕ್ವಶನ್ ಕೂಡ ಇರುತ್ತೆ. ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಕ್ಕಂಥದ್ದು ಹೇಗೆ, ಅದು ಸಾಧ್ಯನಾ? ನಾವು ಕೂಡ ಆಸ್ಟ್ರಲ್ ಟ್ರಾವೆಲ್ ಮಾಡಿದ್ದೇವೆ. ಸೂಕ್ಷ್ಮ ಶರೀರ ಯಾನ ಅದು ಸುಲಭವಾದಂಥ ಮಾರ್ಗ, ಯಾರು ಬೇಕಾದರೂ ಕೂಡ ಕಾರ್ಯವನ್ನು ಮಾಡ್ಬೋದು. ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡಬೇಕು, ಅದಕ್ಕೆಲ್ಲ ಎಚ್ಚರಿಕೆಯನ್ನು ಅನುಸರಿಸಬೇಕು. ಈ ರೀತಿಯಾದಂಥ ಸಾಕಷ್ಟು ವಿಷಯಗಳನ್ನು ನೀವು ಕೇಳಿರ್ತೀರ. ಸೂಕ್ಷ್ಮ ಶರೀರಯಾನದ ಬಗ್ಗೆ, ಆಸ್ಟ್ರಲ್ ಟ್ರಾವೆಲ್ ಬಗ್ಗೆ ಈಗಾಗಲೇ ವಿಡಿಯೋಸ್ಗಳು ಕೂಡ ಲಭ್ಯ ಇದೆ. ಹಾಗೆಯೇ ಸೂಕ್ಷ್ಮ ಶರೀರ ಯಾನವನ್ನು ಯಾವಾಗ ಮಾಡಬಹುದು? ಯಾವೊಬ್ಬ ಮನುಷ್ಯ ಭೌತಿಕ ಜೀವನವನ್ನು ಮಾಡ್ತಾ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಕ್ಕಂಥದ್ದು ಅಸಂಭವ, ಅಸಾಧ್ಯ. ಯಾರು ಭೌತಿಕ ಜೀವನವನ್ನು ಮಾಡ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಯಾನವನ್ನು ಮಾಡಲು ಸಾಧ್ಯವೇ ಆಗೋದಿಲ್ಲ. ಕಾರಣ, ಭೌತಿಕ ಶರೀರ ಎಂಬತಕ್ಕಂಥದ್ದು ನಮ್ಮ ಕಣ್ಣಿಗೆ ಗೋಚರವಾಗ್ತಕ್ಕಂತಹ ಶರೀರ ಆಗಿದೆ. ಇದನ್ನು ಸೂಕ್ಷ್ಮ ಶರೀರ ಎಂದು ಕರೆಯಲಾಗುವುದಿಲ್ಲ, ಬದಲಿಗೆ ಭೌತಿಕ ಶರೀರ ಎಂದು ಕರೆಯಲಾಗುತ್ತೆ. ಹಾಗಿದ್ದ ಮೇಲೆ ಸೂಕ್ಷ್ಮ ಶರೀರಯಾನ ಅಥವಾ ಆಸ್ಟ್ರಲ್ ಟ್ರಾವೆಲ್, ಈ ಒಂದು ಟ್ರಾವೆಲ್ ಅಂದರೆ ಸಾಕ್ತಕ್ಕಂಥದ್ದು, ಪ್ರಯಾಣವನ್ನು ಮಾಡ್ತಕ್ಕಂಥದ್ದು. ಪ್ರಯಾಣವನ್ನು ಮಾಡಬೇಕಂದ್ರೆ ಸೂಕ್ಷ್ಮವಾಗಿರ್ತಕ್ಕಂಥ ಶರೀರವೇ ಪ್ರಯಾಣ ಮಾಡಬೇಕು. ಎರಡನೇ ಹಂತದಲ್ಲಿ ಬರ್ತಕ್ಕಂಥದ್ದು, ಭೌತಿಕ ಶರೀರದ ನಂತರದಲ್ಲಿ ಬರ್ತಕ್ಕಂಥದ್ದು ಸೂಕ್ಷ್ಮ ಶರೀರ. ಈ ಸೂಕ್ಷ್ಮ ಶರೀರ ಯಾವಾಗ ಸಾಕಷ್ಟು ಮ್ಯಾಕ್ಸಿಮಮ್ ನೂರರಲ್ಲಿ ತೊಂಬತ್ತು ಪ್ರತಿಶತ ಸಕಾರಾತ್ಮಕಗೊಳ್ಳುತ್ತದೆ, ಶುದ್ಧಗೊಳ್ಳುತ್ತದೆ, ಶಕ್ತಿಯುತವಾಗುತ್ತದೆ. ಎರಡನೇ ಹಂತವನ್ನು ಮುಕ್ತಾಯಗೊಳಿಸಿ ಮೂರನೇ ಹಂತಕ್ಕೆ, ಅಂದರೆ ಕಾರಣ ಶರೀರದತ್ತ ಸಾಕ್ತಾ ಹೋಗುತ್ತೆ. ಯಾವಾಗ ಭೌತಿಕ ಶರೀರದ ಅವಧಿ ಇದ್ದಂತಹ ಪಕ್ಷದಲ್ಲೂ, ಭೌತಿಕ ಜೀವನ ನಡೀತಿರ್ತಕ್ಕಂತಹ ಸಂದರ್ಭದಲ್ಲೂ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಿ, ಆ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಜ್ಞಾನದ ಸಂಪಾದನೆ, ಯೋಗ, ಧ್ಯಾನ, ಪ್ರಾಣಾಯಾಮ, ಇತರೆ ದೈವಿಕ ಆಚರಣೆಗಳನ್ನು ನಡೆಸುತ್ತಾ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ನಂತರದಲ್ಲಿ ಕಾಲಾತೀತವಾಗ್ತಕ್ಕಂತಹ ಕಾರ್ಯವನ್ನು ಮಾಡಿ ಅದರಲ್ಲಿ ತೊಂಬತ್ತು ಪ್ರತಿಶತ ಯಶಸ್ಸನ್ನು ಪಡೆದಂತಹ ವ್ಯಕ್ತಿ. ಯಾವ ವ್ಯಕ್ತಿ? ತೊಂಬತ್ತು ಪ್ರತಿಶತ, ನೂರರಲ್ಲಿ ತೊಂಬತ್ತು ಪ್ರತಿಶತ ಯಶಸ್ಸು ಯಾವುದರಲ್ಲಿ? ಸೂಕ್ಷ್ಮ ಶರೀರದ ಪ್ರಗತಿದಾಯಕ, ಸ್ಪಷ್ಟದಾಯಕ, ಶಕ್ತಿದಾಯಕ ಆ ಹಂತವನ್ನು ಮುಗಿಸಿ ಕಾರಣ ಶರೀರದತ್ತ ಸಾಕ್ತಕ್ಕಂತಹ ವಿಧಿ ಆ ವಿಧಿಗೆ ಯಾರು ತೊಂಬತ್ತು ಪ್ರತಿಶತ ಅಥವಾ ತೊಂಬತ್ತೊಂಬತ್ತು ನೂರು ಪ್ರತಿಶತ ಹಂತಕ್ಕೆ ತಲುಪ್ತಾರೆ, ಅಂತಹ ಸಂದರ್ಭದಲ್ಲಿ ಭೌತಿಕ ಶರೀರದಿಂದ ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸಿ ಆ ಸೂಕ್ಷ್ಮ ಶರೀರವನ್ನು ಯಾನವನ್ನು ಮಾಡಲು ಆ ಮನುಷ್ಯ ಸಮಂಜಸ ಮತ್ತು ಯೋಗ್ಯನಾಗ್ತಾರೆ. ಆಗ ಸೂಕ್ಷ್ಮ ಶರೀರದ ಯಾನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಯಾರಿಗೆ ಭೌತಿಕ ಶರೀರ ಮತ್ತು ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸಲು ಆಗೋದಿಲ್ಲ, ಈ ಒಂದು ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿಲ್ಲ, ಪ್ರಗತಿಯನ್ನು ಮಾಡಿಲ್ಲ, ತಯಾರಿಯನ್ನು ಮಾಡಿಲ್ಲ, ಅಭ್ಯಾಸವನ್ನು ಮಾಡಿಲ್ಲ, ಅಥವಾ ಒಂದು ಗುರುವಿನ ಬಲ ಇಲ್ಲ, ದೈವದ ಬಲ ಇಲ್ಲ, ಇಂತಹ ಸಂದರ್ಭದಲ್ಲಿ ತನ್ನ ಸ್ವಜ್ಞಾನದ ಕಾರಣ ಅಥವಾ ಯಾವುದೋ ಒಂದು ಮಾರ್ಗದಲ್ಲಿ ಓದಿದ ಕಾರಣ, ಯಾವುದೋ ಒಂದು ಆಚರಣೆಗಳನ್ನು ನೋಡಿ, ಪುಸ್ತಕಗಳನ್ನು ನೋಡಿ, ಅಂತಹ ಸಂದರ್ಭದಲ್ಲಿ ನಾನು ಆಸ್ಟ್ರಲ್ ಟ್ರಾವೆಲ್ ಮಾಡ್ತೇನೆ, ಈ ರೀತಿಯಾದಂಥ ಕಾರ್ಯವನ್ನು ಮಾಡ್ತೇನೆ ಅಂತ ಸಾಕಷ್ಟು ಜನ ನೋ ನಾಲ್ಕು ಕೋಣೆಯ ಮಧ್ಯದಲ್ಲಿ ಕೂತ್ಕೊಳ್ಳಿ, ಧ್ಯಾನ ಮಾಡಿ, ಅಥವಾ ಧ್ಯಾನದ ನಂತರದಲ್ಲಿ ಶವಾಸನವನ್ನು ಮಾಡಿ. ಆಗ ನಿಮಗೆ ನೀವು ಇದೇ ರೀತಿಯಾಗಿ ನಂಬರ್ ಹೇಳ್ಕೊಳ್ಳಿ, ಉಲ್ಟಾ ನಂಬರ್ ಹೇಳ್ಕೊಳ್ಳಿ, ಸೀದಾ ನಂಬರ್ ಹೇಳ್ಕೊಳ್ಳಿ, ನಾನೀಗ ಸೂಕ್ಷ್ಮ ಶರೀರವನ್ನು ಬಿಡ್ತಾ ಇದ್ದೇನೆ ಅಂತ ಹೇಳ್ಕೊಳ್ಳಿ. ಅದರ ನಂತರದಲ್ಲಿ ಹೋಗ್ತಕ್ಕಂಥದ್ದನ್ನು ಗಮನಿಸಿ, ಕೇವಲ ಮಿದುಳಿನ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸೂಕ್ಷ್ಮ ಶರೀರದ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈ ಥರದ ಹೇಳಿಕೆಯನ್ನು ಕೊಡ್ತಕ್ಕಂಥ ಸಾಕಷ್ಟು ಬುಕ್ಸ್ಗಳು ಲಭ್ಯ ಇದೆ, ವೀಡಿಯೋಸ್ಗಳು ಲಭ್ಯ ಇದೆ. ಆ ರೀತಿಯಾಗಿ ಈ ಜಗತ್ತಿನಲ್ಲಿ ಆಗೋದೇ ಇಲ್ಲ. ಯಾವಾಗ ಭೌತಿಕ ಶರೀರಕ್ಕೆ ಮಿಗಿಲಾಗಿ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದಿದೆ, ಆ ಸೂಕ್ಷ್ಮ ಶರೀರ ಸಕಾರಾತ್ಮಕವಾಗಿ ಪ್ರಗತಿಯನ್ನು ಹೊಂದಿದಂತಹ ಪಕ್ಷದಲ್ಲೇ ಆಗ ಆ ಭೌತಿಕ ಶರೀರವನ್ನು ಬಿಟ್ಟು ಅಥವಾ ಅದರ ಕನೆಕ್ಟಿವಿಟಿಯೊಂದಿಗೆ ಹೊರಗೆ ಹೋಗಲು ಸಾಧ್ಯವಾಗುತ್ತೆ. ಯಾವಾಗ ಭೌತಿಕ ಶರೀರ ಸೂಕ್ಷ್ಮ ಶರೀರ ಎಲ್ಲರಿಗೂ ಇದೆ, ಜೀವಿತವಾಗಿರ್ತಕ್ಕಂಥ ಮನುಷ್ಯರೆಲ್ಲರಿಗೂ ಇದೆ. ಹಾಗಿದ ಮೇಲೆ ಯಾರು ಬೇಕಾದರೂ ಯಾವಾಗಲೂ ಹೋಗ್ಬೋದು ಅಂದರೆ ಅದಷ್ಟು ಸರಳ ರಚನೆ ಆಗಿಲ್ಲ. ದೇಹ ಸ್ಥಿತಿ, ಸೂಕ್ಷ್ಮ ಶರೀರದ ಸ್ಥಿತಿ ಎಂಬತಕ್ಕಂಥದ್ದು ಅಷ್ಟು ಸರಳ ರಚನೆ ಅಲ್ಲವೇ ಅಲ್ಲ. ಹಾಗಿದ್ದಾಗ ಭೌತಿಕ ಶರೀರವನ್ನು ಆಧ್ಯಾತ್ಮಿಕಕ್ಕೆ ಪರಿವರ್ತಿಸುವ ನಿಟ್ಟಿನಲ್ಲಿ ಸೂಕ್ಷ್ಮ ಶರೀರವನ್ನು ಕೂಡ ಅಷ್ಟರ ಮಟ್ಟಿಗೆ ತರಬೇತುಗೊಳಿಸಿ ಹಂತ ಹಂತವಾಗಿ ಗುರುವಿನ ಬಲ, ದೈವದ ಬಲ ಮತ್ತು ಆ ಒಂದು ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಕ್ಕಂತಹ ಸರಿಯಾದಂತಹ ಮಾರ್ಗಗಳು, ಕ್ರಮ ಇದನ್ನು ಅನುಸರಿಸಬೇಕು. ಇಲ್ಲ ಅಂದಂತಹ ಪಕ್ಷದಲ್ಲಿ ನಾನು ಈಗಾಗಲೇ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಸೂಕ್ಷ್ಮ ಶರೀರ ಯಾನ, ಆಸ್ಟ್ರಲ್ ಟ್ರಾವೆಲ್ ಬಗ್ಗೆ ಹೇಳಿದ್ದೇನೆ. ಒಂದು ವರ್ಷಕ್ಕೂ ಮುಂಚಿತವಾಗಿ ವೀಡಿಯೋಸ್ಗಳೆಲ್ಲ ಲಭ್ಯ ಇದೆ. ಆ ಹಳೆ ವಿಡಿಯೋಗಳನ್ನು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಾರೆ. ಗೊತ್ತಿಲ್ಲದೆ ಮಾಡಿದಂಥ ಸಂದರ್ಭದಲ್ಲಿ ಅವರ ದೇಹಕ್ಕೆ ಅನ್ಯ ದೈವ ಶಕ್ತಿಗಳೆಲ್ಲ, ದೈತ್ಯ ಶಕ್ತಿಗಳು ಬಂದು ಸೇರ್ಕೋತಾ. ಒಂದು ವೇಳೆ ಸೂಕ್ಷ್ಮ ಶರೀರ ಹೋದ್ರೆ ಅದನ್ನು ಹಿಡಿದಿಟ್ಕೋತಾ, ಬಂಧನ ಮಾಡ್ಕೋತಾವೆ, ಅದರ ಶಕ್ತಿಯನ್ನು ಹೀರ್ಕೋತಾವೆ, ಅವನ್ನ ನಷ್ಟಗೊಳಿಸ್ತಾವೆ. ಆ ದೇಹಕ್ಕೆ ಇನ್ನೊಂದು ಆತ್ಮ ಬಂದು ಸೇರ್ಕೊಳ್ಳುತ್ತೆ.
ಈ ರೀತಿಯಾದಂಥ ಸಾಕಷ್ಟು ಹಾನಿಗಳು ಕೂಡ ಆಗತ್ತೆ. ಅದರಿಂದಾಗಿ ಸೂಕ್ಷ್ಮ ಶರೀರ ಯಾನ ಅಂದರೆ ಭೌತಿಕ ಸ್ಥಿತಿಯನ್ನು ಹೊರತುಪಡಿಸಿ ಇದ್ದಂತಹ ಸಂದರ್ಭದಲ್ಲೂ ಸೂಕ್ಷ್ಮ ಶರೀರವನ್ನು ಪ್ರಗತಿದಾಯಕವನ್ನಾಗಿ ಮಾಡಿ ಬದುಕಿದ್ದಾಗಲೇ ಕಾಲಾತೀತ ಲೋಕದಲ್ಲಿ ಬದುಕಿದಂತೆ ಭೂಮಂಡಲದಲ್ಲೇ ಉಪಸ್ಥಿತವೆದ್ದು ತನ್ನನ್ನು ತಾನು ಬೇರ್ಪಡಿಸ್ತಕ್ಕಂಥ ಕಾರ್ಯ ಪಂಚತತ್ವದಿಂದ ಪರಮತತ್ವಕ್ಕೆ, ಯಾರು ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಯಿಸ್ತಕ್ಕಂತಹ ಸ್ಥಿತಿಗೆ ಹೋಗ್ತಾರೆ. ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸ್ತಕ್ಕಂಥ ಕಾರ್ಯಕ್ಕೆ ಹೋಗ್ತಾರೆ. ಅದರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಯಾವುದೇ ಜೀವಕ್ಕೆ ಹಾನಿಯಾಗಬಾರ್ದು, ಮನುಷ್ಯನ ಬದುಕಿಗೆ ಹಾನಿಯಾಗಬಾರ್ದು, ಆರೋಗ್ಯಕ್ಕೆ ಹಾನಿ, ಬುದ್ಧಿಗೆ ಹಾನಿ ಆಗಬಾರ್ದು, ಯಾವುದೇ ರೂಪದಲ್ಲೂ ಕೂಡ ಹಾನಿಯಾಗಬಾರ್ದು. ಆ ರೀತಿಯಾದಂಥ ಎಲ್ಲ ಸುರಕ್ಷತಾ ವಿಧಾನದೊಂದಿಗೆ ಯಾವೊಬ್ಬ ಮನುಷ್ಯ ತನ್ನ ಸ್ಥೂಲ ಶರೀರವನ್ನು ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸ್ತಾನೆ. ಸೂಕ್ಷ್ಮ ಶರೀರವನ್ನು ಸ್ಥೂಲ ಶರೀರದಿಂದ ಬೇರ್ಪಡಿಸಿ ಯಾನವನ್ನು ಕೈಗೊಳ್ತಾನೆ. ಕೆಲ ಸಮಯ ಸ್ವಲ್ಪ ದೂರ ಹೋಗ್ಬೋದು, ಕೆಲ ಸಮಯ ದೀರ್ಘ ದೂರ ಹೋಗ್ಬೋದು, ಅಥವಾ ಇನ್ನು ಕೆಲ ಸಮಯ ಅಷ್ಟು ಪ್ರಗತಿಯನ್ನು ಸಾಧಿಸಿದ್ರೆ ಒಬ್ಬ ಸಿದ್ಧಿ ಪಡೆದಂತಹ ಮನುಷ್ಯ ಅನ್ಯ ಲೋಕಗಳಿಗೂ ಕೂಡ ಸಾಗಬಹುದು. ಅದಕ್ಕೆ ಎಷ್ಟೋ ಜನ ಸಮಾಧಿ ಸ್ಥಿತಿ ಅಂತ ಹೋದವರು ವಾರ, ಹದಿನೈದು ದಿನ, ಒಂದು ತಿಂಗಳಾದರೂ ಕೂಡ ಅವರು ವಾಪಸ್ ಬಂದಿರೋದಿಲ್ಲ, ಸತ್ತೋಗಿದ್ದಾರೆ, ಅವರನ್ನು ಏನು ಅಂತ್ಯಕ್ರಿಯೆ ಮಾಡಿಬಿಡೋಣ ಅಂತ ಹೊರಟು ಬಿಡ್ತಾರೆ. ಅವರು ಸತ್ತೋಗಿರೋದಿಲ್ಲ, ಬದಲಿಗೆ ಬೇರೆ ಲೋಕಗಳಿಗೆ ಯಾನವನ್ನು ಕೂಡ ಮಾಡ್ತಾ ಹೋಗಿರ್ತಾರೆ. ಹೀಗೆ ಆಸ್ಟ್ರಲ್ ಟ್ರಾವೆಲ್ ಅಂದಂತಹ ಪಕ್ಷದಲ್ಲಿ ಸೂಕ್ಷ್ಮ ಶರೀರ ಯಾನ ಅನ್ನೋದು ಈ ಒಂದು ಭೌತಿಕ ಶರೀರವನ್ನು ಹೊರತುಪಡಿಸಿ ಮಿಗಿಲಾಗಿ ಸಾಧನೆ ಮಾಡಿದಂತಹ ಸೂಕ್ಷ್ಮ ಶರೀರದಿಂದ ಅದು ಪೂರ್ಣ ಜಾಗೃತಿಯಾಗಬೇಕು, ಲೋಕದ ಬಗ್ಗೆ ತಿಳಿಬೇಕು, ಅಷ್ಟು ಜ್ಞಾನ ಪಡೆದಿರಬೇಕು, ಅಷ್ಟು ಯೋಗ್ಯತೆಯನ್ನು ಅರ್ಹತೆಯನ್ನು ಪಡೆದಿರಬೇಕು, ಆ ಸೂಕ್ಷ್ಮ ಶರೀರ ಅಷ್ಟು ಸಕ್ಷಮ ಆಗಿರಬೇಕು, ಅಷ್ಟು ಆ ಸಮಯದಷ್ಟು ಸಂದರ್ಭಕ್ಕೆ ಸಕಾರಾತ್ಮಕ ಶಕ್ತಿಗಳ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಲಭ್ಯ ಆಗಿರಬೇಕು, ಮಾರ್ಗ ಲಭ್ಯ ಆಗಿರಬೇಕು, ಅವರ ದೃಷ್ಟಿ ಲಭ್ಯ ಆಗಿರಬೇಕು. ಅವರು ಈಗೆಲ್ಲ ಹೀಗೆ ಹೋಗು ಅಥವಾ ಹೀಗೆ ಬಾ ಅಂತ ಹೇಳ್ತಕ್ಕಂತಹ ರಕ್ಷಣೆಯನ್ನು ಮಾಡ್ತಕ್ಕಂತಹ ವಿಧಿ ಇರಬೇಕು, ವಿಚಾರ ಇರಬೇಕು, ಕಾರ್ಯ ಇರಬೇಕು, ಅನುಕೂಲ ಇರಬೇಕು. ಆಗ ಮಾತ್ರ ಆಸ್ಟ್ರಲ್ ಟ್ರಾವೆಲ್ ಮಾಡಲು ಸಾಧ್ಯವಾಗುತ್ತೆ. ಈ ಒಂದು ಯಾವ ಸುರಕ್ಷತೆ ಇಲ್ಲದೆ ಯಾರು ಹೋಗ್ತಾರೆ ಅವರು ತನ್ನನ್ನು ತಾನು ಹಂಡ್ರೆಡ್ ಪರ್ಸೆಂಟ್ ನಷ್ಟಗೊಳಿಸ್ಕೊಂಡೇ ಗೊಳಿಸ್ಕೊಳ್ತಾರೆ. ಯಾಕೆಂದರೆ ಒಬ್ಬ ಒಳ್ಳೆ ಮನುಷ್ಯನಿದ್ದರೆ ನೂರು ಜನರು ಕೆಟ್ಟರಿರುವಂತೆ, ಒಂದು ಒಳ್ಳೆ ಆತ್ಮ ಇದ್ದರೆ ಸಾವಿರ ಕೆಟ್ಟ ಆತ್ಮಗಳು ಕೂಡ ಇದ್ದ. ಅವು ಯಾರು ಬಲಿಕ ಬಕ್ರ ಅಂದರೆ ಯಾರು ಸಿಗ್ತಾರೆ ಬಲಿಯನ್ನು ತಗೊಳ್ಳೋಕೆ ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಆ ಕಾರಣಕ್ಕೆ ಅವ್ರಿವ್ರ ಮಾತು ಕೇಳಿಕೊಂಡು ಪುಸ್ತಕವನ್ನು ನೋಡಿಕೊಂಡು ಹಾಗೆ ಹೀಗೆ ಅಂತ ಆಸ್ಟ್ರಲ್ ಟ್ರಾವೆಲ್ ಇದನ್ನ ಪ್ರಯಾಣವನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಸೂಕ್ಷ್ಮ ಶರೀರ ಯಾನ ಎಂಬತಕ್ಕಂಥದ್ದು ಅದು ಸಾಮಾನ್ಯ ಕಾರ್ಯವಾದಂಥದ್ದು ಅಲ್ಲ. ಆ ಒಂದು ದಿಗ್ಗಜ ಕಾರ್ಯ ಅಂದರೆ ಒಂದು ಶ್ರೇಷ್ಠ ಕಾರ್ಯ, ಉನ್ನತ ಕಾರ್ಯ. ಇದಕ್ಕೆ ತರಬೇತಿ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಧ್ಯಾನ, ಆಧ್ಯಾತ್ಮಿಕ ಪ್ರಗತಿ, ದೈವಬಲ, ಗುರುಬಲ, ದೈವಬಲ ಅವಶ್ಯವಾಗಿ ಬೇಕೇ ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತುಪ್ಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗಬಾರ್ದು, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇರ್ತಕ್ಕಂಥದ್ದಾಗಿದೆ. ಇದರ ಸದುಪಯೋಗವನ್ನು ಪಡೆಯಬಹುದು. Phone number six three six four two zero five zero seven eight. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಹೇಳಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾಹಿತಿ ಮಾಹಿತಿ ಬಗ್ಗೆ ತಿಳಿಬೋದು.